ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ವಾಸನ್ ಐಕೇರ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದರು ಮೆಳ್ಳ ಕಣ್ಣು ಎಂದರೆ ಎರಡು ಕಣ್ಣುಗಳು ಬೇರೆ ಬೇರೆ ದಿಕ್ಕುಗಳಲ್ಲಿ ಕಾಣುತ್ತವೆ ಈ ಕೊರತೆಯು ಹೆಚ್ಚಾಗಿ ಶಿಶುಗಳು ಮತ್ತು ಮಕ್ಕಳಲ್ಲಿ ಕಂಡುಬರುತ್ತದೆ ಒಂದು ಕಣ್ಣು ನೇರವಾಗಿ ನೋಡಿದಾಗ ಇನ್ನೊಂದು ಕಣ್ಣು ಹೊರಕ್ಕೆ ಒಳಮುಖವಾಗಿ ತಿರುಗಿರುತ್ತದೆ ಕೆಲವರಿಗೆ ಇದು ಸಾರ್ವಕಾಲಿಕ ಮತ್ತು ಕೆಲವರಿಗೆ ಸಾಂದರ್ಭಿಕವಾಗಿ ನಡೆಯುತ್ತದೆ ಆರಂಭಿಕ ಹಂತದಲ್ಲಿ ಚಿಕಿತ್ಸೆ ನೀಡದಿದ್ದಲ್ಲಿ ಕಣ್ಣು ಸೋಮಾರಿಯಾಗುವ ಮತ್ತು ದೃಷ್ಟಿ ಕಳೆದುಕೊಳ್ಳುವ ಅಪಾಯವಿದೆ ಚಿಕ್ಕ ವಯಸ್ಸಿನಲ್ಲಿ ಕಣ್ಣಿನ ಪೊರೆಗೆ ಚಿಕಿತ್ಸೆ ನೀಡುವುದರಿಂದ ದೃಷ್ಟಿ ನಷ್ಟವನ್ ತಡೆಯಬಹುದು ಕೆಲವು ಜನರು ಇದಕ್ಕೆ ಕಣ್ಣು ಅದೃಷ್ಟ ಎಂದು ತಪ್ಪು ಕಲ್ಪನೆಯನ್ನು ಹೊಂದಿದ್ದಾರೆ ಮೆಳ್ಳಕಣ್ಣು ಕಾರಣಗಳನ್ನು ನಾವು ಇಲ್ಲಿ ಸೂಚಿಸಬಹುದಾಗಿದೆ ಕುಟುಂಬದಲ್ಲಿ ಯಾರಿಗಾದರೂ ವಕ್ರೀಕಾರಕ ದೋಷವಿದ್ದರೆ ದುರ್ಬಲ ಕಣ್ಣಿನ ಸ್ನಾಯುಗಳು ಕಣ್ಣಿನ ಪೊರೆ ದೃಷ್ಟಿ ದೋಷದಿಂದಾಗಿ ದೃಷ್ಟಿ ಮಂದವಾಗುತ್ತದೆ ಆಪ್ಟಿಕ್ ನರದ ತೊಂದರೆಗಳು ಯಾವುದೇ ಕಾರಣವಿಲ್ಲದೆ ಸಂಭವಿಸಬಹುದು ಇಡಿಯೋಪಥಿಕ್ ಇತರೆ ಲಕ್ಷಣಗಳು ವಿವಿಧ ದಿಕ್ಕುಗಳಲ್ಲಿ ನೋಡುತ್ತಿರುವ ಕಣ್ಣುಗಳು ಒಂದು ಅಥವಾ ಎರಡು ಕಣ್ಣುಗಳಲ್ಲಿ ಕಳಪೆ ದೃಷ್ಟಿ ಪ್ರಕಾಶಮಾನವಾದ ಬೆಳಕನ್ನು ನೋಡುವಾಗ ಒಂದು ಕಣ್ಣು ಮುಚ್ಚುವುದು ಕೆಲವೊಮ್ಮೆ ತಲೆಬಾಗುವುದು ಎರಡು ಎರಡು ದೃಷ್ಟಿ ಚಿಕಿತ್ಸಾ ವಿಧಾನಗಳು ಕನ್ನಡಕ ಧರಿಸುವುದು ಕಣ್ಣಿನ ವ್ಯಾಯಾಮಗಳು ಸಾಮಾನ್ಯ ಕಣ್ಣಿನ ಚಿಕಿತ್ಸೆ I'm Dr. Parul Primbada from Vasan Eye Care Group of Hospitals. Uh, today we are having a press meet here to discuss and uh, raise awareness regarding squint or uh, what we call strabismus or commonly referred to as cross-eyed. Uh, this is a condition of the eye where there is a misalignment between both the eyes. Like here, one eye is looking straight and the other eye is not looking straight, looking which is deviated upward, outward, downward, or inward. So this condition can present at any age group. We see it commonly in children, and there are many causes which can uh, uh, cause this squint. There are certain things about which we want to re, uh, raise awareness. Is we want to like uh, address the common misconceptions that we have in our society regarding squint. A lot of people in our society believe that squint is a cosmetic problem and it need not be treated till the child grows up. Grows up. Many also considered it as a lucky charm, but it's a, unfortunately it's not like that. Squint can cause decreased vision. Sometimes it is a, it is uh, the squint occurs because there is a uh, there is less vision, and uh, we need to address it as fast as possible. We shouldn't wait till the child grows up to treat that squint. So we'll discuss about we want to raise awareness, and uh, at Vasanai Care we have all facilities to treat squint. Uh, we have various treatment modalities sometimes we treat squint just by glasses or giving prism glasses or advising certain eye exercises and sometimes we will we'll have to proceed for surgery surgery also in squint is a very safe and predictable option and it should be done at the earliest if it is advised so we will discuss more about this thank you uh, from Vasan eye hospitals as already explained by madam that uh, squint is, is a completely treatable condition ಆಸ್ ಕನ್ಸಿಡರ್ಡ್ ನಮ್ಮ ಮೂರ್ ಕಡೆ ಸ್ಕ್ವಿಂಟ್ ನ ಎಲ್ಲ ಅದೃಷ್ಟ ಅಂತ ಹೇಳ್ತಾರೆ ಯಾರಿಗೆ ಸ್ಕ್ವಿಂಟ್ ಇದೆ ಅದು ಅದೃಷ್ಟ ಅಂತ ಹೇಳ್ತಾರೆ ಯಾಕಂದ್ರೆ ಹಳೆ ಕಾಲದಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಇರ್ಲಿಲ್ಲ ಅದಕ್ಕಾಗಿ ಜನ ನಮ್ ದೊಡ್ಡವರು ಅದಕ್ಕೆ ಮೆಲ್ಗನ್ ಇರೋರಿಗೆ ಬೇಜಾರಾಗಬಾರ್ದು ಅಂತ ಮೆಲ್ಗನ್ ಇರೋರು ಅದೃಷ್ಟ ಅಂತ ಹೇಳ್ತಾರೆ ಆದ್ರೆ ಮೆಲ್ಗನ್ ಇರೋರ್ಗೆ ಒಂದು ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ ಇರಲ್ಲ ಸೊ ಸ್ಕ್ವಿಂಟ್ ಇರೋ ಪೇಶೆಂಟ್ಸ್ ನ ಇಟ್ ಇಸ್ ಕಂಪ್ಲೀಟ್ಲಿ ಟ್ರೀಟೆಬಲ್ ಅದು ಏನು ಪ್ರಾಬ್ಲಮ್ ಇದೆ ಅಂತ ಕಣ್ಣಿಡಿದು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ ಮಾಡಬಹುದು ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ ಮಾಡಿ ಅವ್ರ ಕಣ್ಣು ಸ್ಟ್ರೇಟ್ ಮಾಡ್ಬೋದು ಅಂಡ್ ಸಮಟೈಮ್ಸ್ ಸರ್ಜರಿ ಏನು ಬೇಕಾಗಿರಲ್ಲ ಜಸ್ಟ್ ಕರೆಕ್ಟ್ ಗ್ಲಾಸ್ ಪವರ್ ಕೊಟ್ಟರು ಅದು ಸರಿ ಆಗುತ್ತೆ ಸೊ ನಮ್ಮ ವಾಸನಾಯಿ ಹಾಸ್ಪಿಟಲ್ ಅಲ್ಲಿ ಎಲ್ಲ ತರ ಫೆಸಿಲಿಟೀಸ್ ಇದೆ ಅಂಡ್ ದ ರಿಸಲ್ಟ್ಸ್ ಆರ್ ಆಲ್ಸೋ ಪ್ರಾಮಿಸಿಂಗ್ ಸೊ ಐ ರಿಕ್ವೆಸ್ಟ್ ಎವ್ರಿ ಒನ್ ಟು ಕ್ರಿಯೇಟ್ ಅವೇರ್ನೆಸ್ ಅಬೌಟ್ ಸ್ಕ್ವಿಂಟ್ ಅಂಡ್ ವಿಸಿಟ್ ಪಿಡಿಯಾಟ್ರಿಕ್ ಆಫ್ಥಲ್ಮಾಲಜಿಸ್ಟ್ ಫಾರ್ ಮ್ಯಾನೇಜ್ಮೆಂಟ್